ಗುಂಪಾಗಿ ಕುಂತೀರಿ ತಂಪ ಜಾಗಿಗೆ ಶಾಂತ. ನನ್ನ ಹೆಸರು ಶ್ರೀಶೈಲ್ ರೀ.
ಹಾಂ
ನಮ್ಮ ಅಪ್ಪನ ಹೆಸರು ಬಾಲಪ್ಪ, ಅಡ್ಡ ಹೆಸರು ಬೊಮ್ಮಣಿಗೆ.
ಹಾಂ
ಶ್ರೀಶೈಲ್ ಬಾಲಪ್ಪ ಬೊಮ್ಮಣಿಗೆ.
ಹಾಂ ಇಂಗ್ಲೀಷ್ವರವ್ರು.
ನಾವು ಇರೋದು ಸ್ಥಳ ಇಂಗಳೇಶ್ವರ ಏನ್ರಿ.
ಹಾಂ ಹಾಂ ಹೇಳಿ.
ಒಂದು ಹತ್ತು ಹದಿನೈದು ವರ್ಷನ್ಯಾಗ ಶುರು ಮಾಡಿದ್ವಿ ನಾವು.
ಶುರು ಮಾಡಿದ್ರಿ.
ಹದಿನೈದು ಹದಿನೈದು ಇಪ್ಪತ್ತರ ಒಳಗೆ ರೀ, ಇಪ್ಪತ್ತರೊಳಗೆ ಶುರು ಮಾಡೀನಿ
ಹಾಂ, ನೀವು ಯಾರು ನೋಡಿ ಡೊಳ್ಳಿನ ಹಾಡು ಹಾಡ್ಬೇಕು ಅನಿಸ್ತೀರಿ?
ನಾವು. ಫಸ್ಟಿಗೆ ಏನು ರೀ, ಇಲ್ಲಿ ನಮ್ಮ ಹಿರಿಯರು ಹಾಡ್ತಿದ್ರಿ.
ಹಾಂ ಹಾಂ
ಯಲ್ಲಪ್ಪಣ್ಣ ಶೇಖಣ್ಣವರು, ಅಡವೈ ಸ್ವಾಮಿಗಳು, ದರ್ಯಪ್ಪ ಮಾವ ಮೀಸಿಯವರು, ಮತ್ತು ಕರಿಯಪ್ಪಣ್ಣವ್ರು ಇಂಡಿ, ಹಿಂಗೆ ರಾಯಪ್ಪ ಮಾವ್ರು, ಅವ್ರದ್ದೊಂದು ಸಂಘಟನೆ ಇತ್ತು ರೀ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಅವ್ರೊಳಗೆ ನಮ್ಮ ಭೀಮರಾಯಣ್ಣವ್ರು ಇದ್ರು, ಡಗ್ಗ ಬಾರಿಸಾಡ್ತಿದ್ರು. ನಾವು ಸುಮ್ಮನೆ ಹಿಂದೆ ಕೂತು ಕೇಳೋರು ಬಂದವಾಗ ಅದು ನಮಗೆ ಸ್ವಲ್ಪ ಚಂದ ಅನಿಸಿ ಅದು ನಾವು ಹಾಡಬೇಕಲ್ಲ ಅನ್ನಂಗೆ ಅವಾಗ ನಮಗೆ ತಯಾರಾಯ್ತು ರೀ.
ಹಾಂ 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 ಹಾಂ
ಅವ್ರನ್ನ ಕಂಡು ಸುಮ್ಮಿಟ್ಟ ಇಲ್ಲಿ ಒಂದೆರಡು ನುಡಿ ಹಾಡಿದ್ದನ್ನು ನಾವೊಂದು ನಾಲ್ಕು ಹಾಡ್ರಿ ಹಾಡು ಕಾಯ್ಕೋತ ಹೋಗವ ಹೋಗವ ಇಲ್ಲಿ ಹೋದಗಳೆ ಅದನ್ನೇ ನೆನಪು ಹಿಡಿದು ಚಂತನ ಅಡವ್ಯಾಗ ಒದರಾಡ್ಕೋತ ಹಿಂಗೆ ಹೋಗವ.
ಹಾಂ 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 ಹಾಂ
ಮುಂದೆ ಎಷ್ಟೋ ದಿವಸ ಹಂಗೆ ಬತ್ರಿ ಅದು.
ಹಾಂ
ಮುಂದೆ ಬಂದಿಂದ ಮತ್ತು ಇಲ್ಲಿ ನಮ್ಮ ಮಾಸ್ತರು ಹಾಡ್ಲಕತ್ತರು, ಜಕ್ಕಣ್ಣ ಮಾಸ್ತರು.
ಹಾಂ
ಅವ್ರ ಶಾಲೆ ಲಚ್ಚಾಣ ಶಾಲೆ ಮುಗೀತು, ಜಕ್ಕಣ್ಣ ಮಾಸ್ತರ್ ಹಾಡ್ಲಕತ್ತರು.
ಹಾಂ
ಇಲ್ಲಿ ಭೀಮರಾಯ ಮಾಸ್ತರು ಡಗ್ಗ ಬಿಡೋರು, ಪುಂಡು ಮಾಸ್ತರ್ ಅಂತೇಳಿ ನನ್ನ ಜೊತೆಲಿ ಹಿರ್ಗಣ್ಣರ ಹಿರ್ಗಣ್ಣ ಹಾಡ್ತಾನ ನೋಡಿ ದಿಮ್ಮ ಐಕೋತ, ಅವ್ರ ಅಣ್ಣ ಮಾಸ್ತರ ಪುಂಡು ಮಾಸ್ತರ್ ಅಂತೇಳಿ ಅವರು ಕೈಪಟ್ಟು ಹಾಕ್ಲಕತ್ರು.
ಹಾಂ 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 ಹಾಂ
ಅವಾಗ ಇವ್ರದೊಂದು ಗುಂಪು ತಯಾರಾಯ್ತು ರೀ.
ಹಾಂ ಆಗ ನೀವು ಹಾಡಾಕತ್ರಿ.
ಹಾಂ, ಇವ್ರ ಗುಂಪು ತಯಾರಾದಿಂದ ಅವಾಗೂ ಅವಾಗ ಇಲ್ಲ ಇದ್ದಿದ್ದಿಲ್ಲ ನಾನು ಅವಾಗ.
ಹಾಂ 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 ಹಾಂ
ಅವಾಗ ಈ ಗುಂಪು ತಯಾರಾಗಿ ಮಾಸ್ತರು ಈ ಸಂಘಟನೆ ಒಂದಿತ್ತು. ಮಾಸ್ತರು ಮುಂದೆ ಹಾಡ್ಕೋತ ನೌಕರಿಗೆ ಹೋದ್ರಿ.
ಹಾಂ ರೀ.
ಹೋಗುದ್ರಾಗ ಮತ್ತು ಅಡ್ತಿಗೆ ಇಲ್ಲಿ ಹಾಡ್ಲಾರ್ದಂಗೆ ಇಲ್ಲಿ ಗುಡ್ಯಾಗ ಹಾಡೋರು ಯಾರೂ ಇಲ್ದಂಗೆ ಆಯ್ತು.
ಹಾಂ
ಸುಮ್ಮನೆ ನಾವೇ ಇಟ್ಟಿಟ್ಟು ಹುಡುಗರು ಅದು ಕೂಡಿ ಮಾಡ್ಕೋತ ಬಂದೇವ್ರಿ.
ಹಾಂ
ಮುಂದೆ ಹಿರಿಯರು ಏನು ಮಾಡಿದ್ರಿ, ಗುಡಿಯಾಗ ನಾವು ಜರ ಪಾಡ ಹಾಡ್ಲಕತ್ತಣ ಏನು ಮಾಡ್ಬೇಕು ಅಂಥೇಳಿ ಅಲ್ಲೊಂದು ದಿವ್ಸ ಪದ ತಾಂಬಾಕ್ ಹೋಗಿ ತರೋದು, ಮಂದ್ರಕ್ಕೆ ಹೋಗಿ ತರೋದು, ಅಡ್ಯಾಪ್ ಮತ್ತಾರ ಬಲ್ಲಿ ತಂದು ಹಿಂಗೆ ಎಲ್ಲರ ಬಲ್ಲಿ ಅಂಜುಟಿ ಕಲ್ಲಪ್ಪ ಮತ್ತೇನ ಪದ ಹಿಂಗೆಲ್ಲ ಸ್ವಲ್ಪ ಸ್ವಲ್ಪ ತಂತಂದು ಹಾಡಿದ್ರಾಗ ಒಂದು ಜರ ಭೇಷ್ ಐತ್ರಿ.
ಹಾಂ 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 ಹಾಂ
ನಮ್ಮ ಹಿರಿಯರೆಲ್ಲರೂ ಕೂಡಿ ಏನಂದ್ರು,
ಹಾಂ
ಬಿಜ್ಜರಿಗೆ ಸ್ವಾಮಿಲಿಂಗನ ತಂದು ಬಿಡೋಣ ಕಲಿಸ್ಲಕ್ಕಂದ್ರ ಅವ್ರು.
ಹಾಂ
ಹೌದಿಲ್ರಪ್ಪ, ಬಿಜ್ಜರಿಗೆ ಸ್ವಾಮಿಲಿಂಗನ ತರ ನೋಡೋಣ ಹೆತ್ತ ಕಲಿಸಿ ಬಿಡೋಣ ಅಂತಂದ್ರೆ ಹೋಗಿ ಬಿಜ್ಜರಿ ಸ್ವಾಮಿಲಿಂಗಣ್ಣನ ಅಡವೈ ಸ್ವಾಮಿಗಳು ಮತ್ತು ನಮ್ಮ ಯಲ್ಲಪ್ಪಣ್ಣರು ಹಿಂಗೆ ಹೋಗಿ ಅಡವೈ ಸ್ವಾಮಿಗಳದು ಹೋಗಿ ಅವ್ರನ್ನ ಕರ್ಕೊಂಡು ಬಂದು ಅವ್ರ ಕೈಯಾಗ ನಾವು ಒಂದು ತಿಂಗಳು ಕಲ್ತೀವ್ರಿ.
ಹಾಂ ರೀ. ಹಾಂ
ಕಲಿಯೋದ್ರಾಗ ಹಾಗೆ ಅದು ಹೆಚ್ಚೆಚ್ಚಿಗೆ ಹೆಚ್ಚೆಚ್ಚಿಗೆ ಮುತ್ತನ ಆಶೀರ್ವಾದ ಬೀರದೇವ್ರದ್ದು ಹೆಚ್ಚೆಚ್ಚಿಗೆ ಹಂಗೆ ನಾವು ಗುರುವಿನ ಸೋಮಲಿಂಗ ಗುರುಗಳದು ಇಟ್ಟು ಕೀರ್ತಿ ತರಂಗ ಹಾಡ್ಕೋತ ಬಂದೇವ್ರಿ.
ಸಾಲಿ ನಿಮ್ಮ ಸಾಲಿ
ನಮ್ಮ ಸಾಲಿ ಜಕ್ಕಣ ಮಾಸ್ತರ್ ಕೂಡ ನಾಲ್ಕನೇ ತನ ಹೋದೇನ್ರಿ, ಏನೂ ಆಗಲಿಲ್ಲ, ಏನೂ ಆಗಲಿಲ್ಲ ರೀ.
ಹಾಂ ರೀ. ಹಾಂ ಹಾಂ
ಕಡೆಗೆ ಆಡ್ ಕಾಯ್ಲಕ್ಕ ನಾವು ಹೊಂಟೆವು.
ಹಾಂ
ಅವ್ರು ಜಕ್ಕಣ ಸರ್ ಸಾಲಿ ಕಲ್ತು ಅವ್ರು ನೌಕರಿಗೆ ಹೋದರು.
ಕಲ್ತವ್ರು.
ಅಲ್ಲಿಂದ ಈ ಪದ ಕಲಿಸ್ಬೇಕಾದ್ರೆ ನಮ್ಗೆ ಭೀಮರಾಯ ಮಾಸ್ತರ್ ರೀ.
ಹಾಂ
ಭೀಮಣ್ಣ ಮಾಸ್ತರು ಸದತ್ತ ಅವ್ರು ನಮಗೆ ಯಾವತ್ತು ಅವ ಹಳದಾರಿ ಮೇಲೆ ಎತ್ತು ಕಟ್ಕೊಂಡು ಹೊಲ್ಲಾಗಿದ್ರೆ ಅಲ್ಲಿಗೆ ಬರ್ಬೇಕಲ್ಲ ಅಂದ್ರೆ ಅಲ್ಲಿಗೆ ಹೋಗಿ ಪದ ಕಲ್ತೀವಿ.
ಹಾಂ ಹಾಂ
ಆಟ ತಲಿ ಕಲಿಸೋರು ಮಾಸ್ತರು.
ಕಲಿಸ್ತಿದ್ರು ಅವ್ರು. ಅವ್ರು ನಿಮ್ಗೆ ಓದಕ್ಕೆ ಬರ್ಯಕ್ಕೆ ಬರೋದಲ್ಲ ರೀ ಮತ್ತೆ?
ಓದಕ್ಕೆ ಬರಕ್ಕೆ ಬರೋದಿಲ್ರಿ, ಕಲ್ಸೋರು ಇವರೇ.
ಹಾಂ, ಕಲ್ಸೋರು ಇವರ ರೀ. ಹಾಂ
ಪದ ಮಾಡೋರು ಮಾಸ್ತರ್ ಇದ್ರು, ಕಲ್ಸೋರು ಇವರೇ.
ಹಾಂ ಹಾಂ
ಎಲ್ಲಿ ಪದ ತರ್ಬೇಕಂದ್ರೆ ತಂದು ಕಲ್ಸೋರು ಇವರೇ.
ಹಾಂ
ಇವ್ರ ಬಲ್ಲೆ ಸಾತ್ ಬಾಳ್ರಿ.
ಹಾಂ ನಿಮ್ಮ ಹಾಂ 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 ರೀ.
ಹೆಲ್ಪ್ ಮಾಡಿದ್ರಿ. ಹೆಲ್ಪ್ ಮಾಡೋದಂದ್ರೆ ಏನ್ರಿ, ಇಲ್ಲಿ ಹೆಲ್ಪ್ ಇಡೀ ಓಣಿನೇ ನಮ್ಮ ಮ್ಯಾಲೆ ಹೆಲ್ಪ. ಹುಡುಗ ಚಲೋ ಹಾಡ್ತಾರ.
ಹಾಂ ಹಾಂ ಇಲ್ಲ.
ಹಂಗೆ ಹಿರಿಯರು ನಾವು ಹಾಡಿಕೆ ಮಾಡಿ ಬಂದು ಬರಬೇಕಾದ್ರೆ ಇಲ್ಲಿ ಗುಡಿಗೆ, ಈ ಗುಡಿ ಇದ್ದಿಲ್ಲ ಆಚೆ ಕಡೆ ಗುಡಿ, ಹತ್ತು ಮಂದಿ ಹಿರಿಯರ ಮುತ್ತೆಗಳು ಗುಡಿಯಾಗ ಹಾಡಿಕೆ ಮಾಡಿ ಬರುತ್ತಾನ ಕುಂದಿರ್ಬೇಕು ಅವರು.
ಹಾಂ ಹಾಂ ರೀ. ಹಾಂ ಹಾಂ ರೀ. ಹಾಂ
ನಾ ಹಾಡಿಕೆ ಮಾಡಿ ಬಂದು
ಹಾಂ ರೀ.
ಹಿಗ್ಗದಿಂದ ಸಂತೋಷದಿಂದ ಹಿರಿಯರಿಗೆ ಎಲ್ಲರಿಗೆ ನಮಸ್ಕಾರ ನಮಸ್ಕಾರ ಮಾಡ್ತಿದ್ದೆ ಕಾಲು ಹಿಡಿದು. ಅಟ್ಟ ಆನಂದ ಪದ ಹಾಡ್ಬೇಕಾದ್ರೆ ಏನ್ರಿ.
ಹಾಂ ರೀ. ಹ್ಞೂ
ಸೋಮಲಿಂಗಣ್ಣವ್ರು ಕಲಿಸುವಾದ್ರು ಅವ್ರಿಗೆ ಕೀರ್ತಿ ಬತ್ರಿ.
ಹಾಂ
ಮತ್ತು ಅವ್ರು ಕಲಿಸುವುದರಿಂದ ಮೊಟ್ಟ ಮೊದಲಿಗೆ ಹಾಡಿಕೆ ಮಾಡ್ಬೇಕಾದ್ರೆ ಸೊನಾಳಗೌಡರು ಕೂಡ ಭೂಯಾರ್ಕಲಪ್ಪ, ಭೂಯಾರ್ಕ ಅಲ್ಲಿಂದ ಹಿರೇಬೇನೂರ ಆಯ್ತ್ರಿ.
ಹಾಂ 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 ರೀ. ಹಾಂ ರೀ.
ಇದಕ್ಕೆ ಪೂರ್ವದಲ್ಲಿ ಹೆಮ್ಮ ಇಲ್ಲಿ ಬೂದಾಳ ಅಂತ ಬರ್ತದೆ ಆಲ್ಮಟ್ಟಿ ಬಲ್ಲಿ, ಎಲ್ಲಂ ಬೂದಾಳ, ಎಲ್ಲಂ ಬೂದಾಳಕ್ಕೆ ವರ್ಷ ಹೋಗೋರು.
ಹಾಂ ಹಾಂ ರೀ. ಹಾಂ ಹಾಂ ಹಾಂ
ವರ್ಷ ಹಾಡಿಕೆಗೆ ದೇವ್ರ ಜಾತ್ರೆಗೆ ಹೋಗೋದು, ಕುಬಿ ಹಾಡಿಕೆ ಮಾಡಿ ಮರುದಿನ ಜಾತ್ರೆ ಮಾಡಿ ಬರೋದು.
ಹಾಂ ಪ್ರತಿ ವರ್ಷ ಕರ್ಸೋರು.
ಹ್ಞೂ ರೀ, ಹಟ್ಟೆ ಹಿಗ್ರಿ ಕರ್ಸವಾರೆ ಹೋಗೋದು. ಅಲ್ಲೊಂದ ಎಂದ ಹಾಡ್ಲಕತ್ತೀವ್ರಿ, ಎಷ್ಟು ವರ್ಷ ಆಗಿರ್ಬೇಕ್ರಿ ಇಲ್ಲಿ ತನೂ ಹಾಡ್ಕೊತ ಬಂದೀವ್ರಿ ಅಲ್ಲಿ.
ಹಾಂ ರೀ. ಇಲ್ಲಿ ಇನ್ನ ಇಲ್ಲಿ ಹೋಗತ್ತಿರಿ ಏನಾದ್ರು ಆಗಿನ ಕರ್ಸತ್ತಾರ.
ಹ್ಞೂ ರೀ, ಹಾಳಾದ್ರೆ ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ತನ ಆಗಿರ್ಬೇಕತ್ತೀನ್ರಿ.
ಹಾಂ ಅವ್ರದ್ದು ಸಾಹಿತ್ಯ ಹಾಡ್ತೀರಿ.
ಮಾತಾಡ್ಕತ್ತೀರೇನು ಸಾಹಿತ್ಯ ರೀ?
ಇಲ್ರಿ, ಜಕ್ಕಣ ಮಾಸ್ತರ್ ಹಿನ್ನೆಲೆ ಮಾಡ್ಲಕತ್ರಿ ಕಡಿ ಕಡಿ.
ಹಾಂ ರೀ.
ನಾಗೂರ್ ಲಕ್ಷ್ಮಣ ಮಾಸ್ತರು ಅವ್ರ ಪದಗಳು ಈಗ ಬರಿಲಕತ್ರು.
ಹಾಂ ಹಾಂ
ಅದಕ್ಕಿಂತ ಮೊದಲು ಸೊಮ್ಮಿಗಣ ತಂದು ಕೊಟ್ಟಿದ್ದ ಪದ, ಅಂಜುಟ್ ಕಲ್ಲಪ್ಪ ಮುತ್ತನ ಪದ,
ಹಾಂ ಈ ಕಡೆ. ಹಾಂ ರೀ. ಹಾಂ ರೀ.
ಹವಿನಾಳ್ ಚಂದ್ರಮುತ್ತನ ಪದ, ಡಂಕನಾಡ್ ದೈಗೊಂಡಗೌಡ್ರ ಪದ, ಕ್ವಾಣೇಶ್ವರನ ಪದ, ಆನಂದರಾಯ್ ತಿಪ್ಪರೇಶ್ವರನ ಪದ, ಇವೆಲ್ಲ ಸೋಮನಿಂಗಣ್ಣ ಕಲಿಸಿದ್ದು ಸಂಧಿಗೆ ಹಚ್ಚಿ ಹಾಡ್ತಿದ್ದೇವ್ರಿ.
ಹಾಂ ಹಾಂ ರೀ. ಹಾಂ ರೀ. ಹಾಂ, ಬರೋಬ್ಬರಿ.
ಈ ಟೈಪ್ ಎಲ್ಲ ಹಾಡ್ಕೊತ ಬಂದೇವ್ರಿ. ಈಗ ಸೋಮನಿಂಗಣ್ಣ ಕಲಿಸಿದ್ದ ಆನಂದರಾಯ್ ತಿಪ್ಪರೇಶ್ವರನ ಹಿಡಿದು ಬೀರ್ ದೇವ್ರ ತನ ಹಿಂಗೆ ಹಾಡ್ತೇನ್ರಿ ನಾ.
ಹಾಂ ರೀ. ನಾ ಹಾಡ್ತೇನೆ.
ಒಂದು ಮೂರು ರಾತ್ರಿ ಹಾಡ್ತಾನೆ ರೀ.
ಮೂರು ರಾತ್ರಿ ಏನೋ, ನಾಲ್ಕು ರಾತ್ರಿ ಏನೋ, ಐದು ರಾತ್ರಿ ತನ ಹಾಡ್ತೀವ್ರಿ.
ಹ್ಞೂ.
ಐದರ ಹಟ್ಟು ನೆನಪು ಹಾಡು ಪದ ನೆನಪು.
ಹಾ, ಹಾಡಿದ ಪದ ಹಾಡುದಿಲ್ಲ ಏನ್ರಿ,
ಹಾಂ ರೀ.
ಹಾಡಿದ ಮಾರ್ಗ ಹಾಡುದಿಲ್ಲ ರೀ.
ಹಾಡಿದ ಮಾರ್ಗ ಹಾಡುದಿಲ್ಲ ಏನ್ರಿ.
ಹಾಂ ರೀ.
ಏನು ಕ್ಯಾಲಿಗಳಂತ್ರ ಅವು ಅನುಭವ ಹೆಣ್ಣು ಮಕ್ಕಳ ಮೇಲೆ ಅದಾವು, ಈಗ ಸಂಧಿ ಸೆರೆ ಕುಡಿಯೋರ್ ಮೇಲೆ ಅದಾವು, ಓಸಿಯ ಹಾಡೋರ್ ಮೇಲೆ ಅದಾವು, ಯಾನ ನಾನಾ ನಮೂನಿ ಅದಾವ್ರಪ್ಪ.
ಹಾಂ ಹಾಂ ಹಾಂ. ಆದ್ರೆ ಈಗ ನೆನಪದವ್ರ ಮೂರು ದಿನ ಅದಾವ್ರಿ.
ಹಾ, ಏನಾದ್ರು ಏನೂ ಇಲ್ಲ, ಬರ್ಲಾರ ಪದ ಒಂದು ಸ್ವಲ್ಪ ಸ್ವಲ್ಪ ತಿರಿ ಹಾಕಿದೇವಂದ್ರ ಅಲ್ಲೇ ಹಾಡೋದು.
ಹಾಂ ಹಾಂ ರೀ. ಅಲ್ಲಿ ಸಾಲಿ ಕಲ್ತಕ್ರೆ ಒಟ್ಟು ತಲ್ಯಾಗ ನೆನಪು.
ಅದು ಗುರುನಾಥನ ಆಶೀರ್ವಾದ ರೀ. ನಮಗ ಮಾಸ್ತರ್ ಕಲಿಸದವರು ಗುರುವಿನ ಆಶೀರ್ವಾದ ಹಾಡೋದ್ರಿ.
ಹಾಂ ಹಾಂ ಹಾಂ
ಮೊದಲ ಯಾವ್ದು ಹಾಡೀವ್ರಿ, ಈಗ ಸೋಮನಿಗಣ್ಣ ಕಲಿಸಿದ್ದು ಹಿಡ್ಕೊಂಡ.
ಹಾಂ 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 ಅದ.
ಹಾ,
ಏಯ್,
ಈಗ ಸೋಮನಿಗಣ್ಣ ಹಾಡಿರ್ಬೇಕಲ್ಲ.
ಹಾಡ್ಯಾರ ನಿಮ್ಗೆ ಕಳ್ಸಿದ ಹಾಡ್ರಲ್ಲ.
ಸಾರ ಸಾರ ಕತಿ ಹೇಳುವೆ ಕೂಗಿ, ಗುಂಪಾಗಿ ಕುಂತಿರಿ ತಂಪ ಜಾಗಿಗೆ, ಶಾಂತದಿಂದ ಕೇಳರಿ ನಮ್ಮ ದೇವರ ಹಾಡಿಗೆ. ಕಮಲ ದೇವಿ ಕರ್ತು ಆಕಾಶ ಬರಮ ದೇವ್ರ ಹುಟ್ಟಿ ಬಂದ್ರು ಭೂಲೋಕಿಗೆ. ಬಂಗಾರ ಸಂದುಕದಾಗ ಹಾಕಿ ಕೂಸಿಗೆ ಸಮುದ್ರ ಕೂಡ್ಸ್ಯಾರೋ ಅಂತ ದೇವರಿಗೆ. ದೇವರ ಮಹಿಮ ತಿಳಿದಿಲ್ಲೋ ಯಾರಿಗೆ. ಕೈಲಾಸದಾಗ ಕಳವಿ ನಾರಾಯಣ ಇದ್ದಾನೋ ಮಾಧವನ ಭಕ್ತಿ.
ಮಾದೇವ ಅಂತಾನೋ ಮಾದೇವ ಅಂತಾನೋ ನಾರಾಯಣ ಗೌಡರಿಗೆ. ಸಪ್ತಳ ಸಮುದ್ರ ದಾಟಿ ಜಂಬುಗಾಡಿಗೆ ಬೇಗು ಬೆಳಗ ಹೋಗಬೇಕು ನೀ ಅಲ್ಲಿಗೆ. ನಾನ ತರದ ಹೋಸಿ ತಾಳ ತರಬೇಕೋ ನೀ ನನ್ನ ಭಕ್ತಿಗೆ. ನಾರಾಯಣ ಹೊಂದನು ಮಾದೇವನ ಪಾದಿಗೆ ಆಶೀರ್ವಾದ ಮಾಡಿ ಹೋಗ್ತೀನಿ ಅಲ್ಲಿಗೆ. ಹೂವ ತಂದು ಭಕ್ತಿ ಮಾಡುವ ನಿಜವ ಆಗಿ ಆಶೀರ್ವಾದ ಪಡೆದು ಕಳವಿ ನಾರಾಯಣ ಗೌಡ ಬಂದಾನ ಭೂಲೋಕಿಗೆ. ಮಾದೇವನ ಆಶೀರ್ವಾದ ಇತ್ತು ಅವನಿಗೆ. ಸಪ್ತಳ ಸಮುದ್ರ ದಾಟಿ ಹೋಗ್ಯನ ಹೂವಿಗೆ, ಹೂವಿನ ಬೆಟ್ಟ ಇತ್ತು ಜಂಬುಗಾಡಿಗೆ. ಆಕಾಶ ಬರಮ ದೇವರ ಬಂಗಾರ ಸಂದುಕ ಬಂದು ನಿಂತಿತ್ತು ಆ ಜಾಗಿಗೆ. ನಾನ ತರದ ಹೂವ ಹರಿದ ನಿಜವಾಗಿ ಕಮಲ ಹೂವಿಗೆ ಕೈಯ ಹಾಕ್ಯಾನ ಹೋಗಿ, ಅದರಾಗ ಇದ್ದ ಆಕಾಶ ಬರಮಯೋಗಿ. ಹತ್ತು ದಳದ ಹೂವ ಹರಿದು ನಾರಾಯಣ ಗೌಡ ಹೊತ್ತನ ಸೀತಾಳ ಬಿಂದಿಗಿ. ಭಕ್ತಿಲು ಹೋಗ್ಯಾನೋ ಭಕ್ತಿಲು ಹೋಗ್ಯಾನೋ ಕೈಲಾಸ ಗದ್ಗಿಗೆ. ಶೀತಳ ಸುಮಚ್ಚಲ ಮಾಡ್ಯಾನ ದೇವರಿಗೆ. ಕಮಲದ ಹೂವ ಏರ್ಸನ ಬಲಿಕಿನ ತೋಳಿಗೆ. ಕಮಲದ ಹೂವಿನ ಬಂಗಾರದ ವರ್ಣದ ಬೆಳಕ ಬೆತ್ತ ಮಾದೇವನ ಗದ್ದಿಗೆ. ಕಮಲದ ಹೂವಿನಾಗ ಹುಟ್ಟಿ ಬಂದ ಯೋಗಿ ಮಹಾದೇವ ಹೈಪದ ನೋಡಿಸಿ ಸವಿಗೆ. ಚಂದ್ರರಾಮ ಹೊಂಟಂಗ ಉಣವಿಗೆ ಆಗಿಂದಾಗ ಕರ್ಶನ್ ಪರ್ವತ ದೇವಿಗೆ. ಕಮಲದ ಹೂವಿನಾಗ ಹುಟ್ಟಿ ಬಂದ ಶಿಶುವಿನ ಜಾಕಿ ಮಾಡವಿ ಕೂಸಿಗೆ. ದೇವಗನ್ಯರು ಬಂದು ದೇವಗನ್ಯರು ಬಂದು ತೊಟ್ಟಿಲ ತೂಗಿ ಎಲ್ಲರೂ ಕೂಡಿ ಹೆಸರಿಟ್ಟರವನ್ ಬೆಳಿಯಪ್ಪ ಹಾಲಮತ್ಕ ದೇವರಾಗಿ, ಬೆಳಿಯಪ್ಪ ಹಾಲಮತ್ಕ ದೇವರಾಗಿ, ಆಕಾಶ ಬರಮನೆಂದು ಹೆಸರಿಟ್ಟ ಕರೆದಾರ ಜೋಳ ಹಾಡಿ ಅವನಿಗೆ. ಸಾರ ಸಾರ ಕತಿ ಮುಗಿಸಿ ಇಲ್ಲಿಗೆ, ಸುತ್ತ ದೇಶದನ ಬಂಡಾರಿಲ್ಲಿಗೆ ಬರ್ತಾವು ಕೇಳ್ರಿ ಎಂಗಳ ಸೂರಿಗೆ. ಹಾಲು ಮಾತ ಪದ ಹಾಡಿ ಹವಿನ ಅಳಚಂದ್ರಾಮ ಮುತ್ಯ ತಿಳಿಸನ ಎಲ್ಲರಿಗೆ. ಈ ಟೈಪ್
ಹಿಂದಿನ ಪದಗಳು.
ಈಗ
ವಯಸ್ಸು ರೀ ಐವತ್ತೆಂಟು ಐವತ್
ವಯಸ್ಸು ವಯಸ್ಸು
ಸರ್ ಅವರು ಅರ್ಗಿನೆಲ್ಲ
ಹಾಂ, ನನಗೊಂದು ಸ್ವಲ್ಪ ಒಂದು ವರ್ಷ ಎರಡು ವರ್ಷ ಹಿರಿಯವ್ರ.
ಈಗ ಹಾಡಕ್ಕೆ ಎರಡು ಆತ ನಿಮಗೆ?
ನನಗೆ ನಲ್ವತ್ತ ನಲ್ವತ್ತೈದು ಆರು ನಡ್ದ ನೋಡ್ರಿ ಹಾಡ್ಲಕ್ಕ.
ನಲವತ್ತೈದು ವರ್ಷ ಆಯ್ತು.
ನಲವತ್ತೈದು ಅಂದ್ರೆ ಐವತ್ತೆಂಟರ ಅಂದ್ರೆ ಆಗಿನ ಅರವತ್ತೈದು ವರ್ಷ ಪದಗಳು ಹಾಡ್ತೀರಿ ಈಗ ನೀವು.
ಹಾಂ ಹ್ಞೂ ರೀ,
ಇನ್ನ ಆನಂದರಾಯನು ಇದಕ್ಕೂ ಇದು ನಮ್ಮ ಹಾಲು
ಈ ಸಾರಿ
ಏನಕ್ಕೆ ಹಿಂದೆ ಹಿನ್ನೆಲೆ ರೀ.
ಹಾಗಂದ್ರೆ
ಹಾಂ, ಈಗಿನವ್ರು ಯಾರೂ ಹಾಡೋದಿಲ್ಲ ರೀ.
ಇಲ್ಲ ಇಲ್ಲ.
ಬಿಟ್ಟರು ಸೋಮಲಿಂಗಣ್ಣ ಹಾಡಬೇಕು, ಕುಲಕರ್ಣಿ ಹಾಡಬೇಕು, ಇರ್ಲಿಕ್ಕೆ ನಾವು
ಹಾಂ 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 ರೀ.
ಸುಮ್ಮನೆ
ಹಾಡಬೇಕು.
ಈಗ ಅಟ್ಟ ಹಾಡ್ತಾರೆ, ಹಳೆ ಹಾಡ ಈಗ ಯಾರು ಹಾಡಂಗಿಲ್ಲ ರೀ.
ಯಾರು ಹಾಡೋದಿಲ್ರಿ, ಯಾರಿಗಿನವ್ರಿಗೆ ಬರೋದು ಇಲ್ಲ.
ಬರೋದು.
ಅಂದ್ರೆ ಇದೇನು ಹಾಲು ಮತ್ತದ ಬಡ್ಡಿ
ಹಾಂ
ಪೂರ್ವಿ ಅಲ್ಲಿಗಿಂದ ಒಬ್ಬ ಯಾವ್ದನ್ನ ಹಿಡ್ಕೊಂಡಂದ್ರ ಆನಂದರಾಯನ್ ತಿಪ್ರೇಶ್ವರಂದ, ಆನಂದರಾಯಂದ ಒಬ್ಬ ಹಾಡಿದ್ರೆ ತಿಪ್ರೇಶ್ವರಂದ ಹಾಡೋದು, ತಿಪ್ರೇಶ್ವರಂದ ಹಾಡಿದ್ರೆ ಈಗ ಆಕಾಶ ಬರಮಂದ ಹಾಡೋದು.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಒಂದನೇ ಸಂದ ಎರಡನೇ ಸಂದ ಬೀರದವ್ರ ಪದ ಅದು.
ಹಾಂ ಹಾಂ
ಮೊನ್ನೆ ಜಾತ್ರೆಯಾಗ ಇಲ್ಲಿ ಗುರುವಿನೇ ಕರ್ಸಿದ್ದೇವ್ರಿ.
ಏಕ ಸ್ವಾಮಿಗಳನ್ನ ಕರೆಸಿದ್ದೇವ್ರಿ ಇಲ್ಲಿ.
ಹಾಂ ರೀ.
ಅವ ಇದನ್ನ ಹಾಡಿದ್ರೆ ಇವ ಮುಂದಿಂದ ಹಾಡೋದು, ಹಂಗೆ ಹೊತ್ತು ಹೊಂಟನ್ ಇಲ್ಲಿ ಹಾಡಿದೆ.
ಅವಾಗ ತಿಳಿಯವ್ರಿ ಪದ ಸಂಧಿ ಹಚ್ಚಿ ಪದ ಹಾಡಿದ್ರೆ ಎಲ್ಲರಿಗೂ ತಿಳಿತಿತ್ತು.
ಹಾಂ ರೀ. ಹಾಂ ಹಾಂ
ಈಗ ನೀವೊಂದು ಪದ ಹಾಡಿದ್ರಿ ಸಂಧಿಗೆ ಹಚ್ಚಿ ಪದ, ಅದರ ಮುಂದೆ ನಾ ಹಾಡಬೇಕು, ನನ್ನ ಮುಂದೆ ನೀವು ಹಾಡಬೇಕು.
ಹಾಂ ಹಾಂ ಹಾಂ.
ಹಿಂಗ ಸಂಧಿಗೆ ಹಚ್ಚಿ ಪದ ಮಾರ್ಗನು ಹಾಡ್ದೇವ್ರಿ, ಮುಂದೆ ಮುಂದೆ ಹಚ್ಚಿ ಹೋಗ್ಬೇಕು.
ಮಾರ್ಗನು ಮುಂದೆ ಮುಂದೆ ಹೋಗ್ಬೇಕ್ರಿ ಅದು.
ಈಗ ಹಂಗಿದ್ರೆ ಈಗೇನು ಈಗ ಏನು ಹಾಡ್ತಾರೆ?
ಈಗ ಇಲ್ರಿ, ಈಗ ಏನು ಸುಮ್ರಿ ಎಲ್ಲ ಕಲ್ಲ ಮಲ್ಲಮ್ಮ ತಮಗೆ ಬಂದಂತ ನಾಲ್ಕು ಪದ ಕಲ್ತ ಹಾಡ್ಲಕತ್ತಾರ ಈಗ ಹೆಣ್ಣು ಮಕ್ಕಳು.
ಮೈಕ ಹಿಂಗೆ ಬಾಯಿಗೆ ಹಚ್ಕೊಂಡು ಹಾಡೋರು ನಾವು.
ಹಾಂ
ಕುಲಕರ್ಣಿ ನಮ್ಗೆ ಹತ್ತಿರ ಮೈಕ್ ತೆಗೆದು ಹೋಗೋದು ಹಾಡಿದ್ವಿ.
ಹಾಂ
ಮಾಹಿತಿಲ್ಲಾರೆ ಹಾಡಿದೆವು, ಮೊನ್ನೆ ಇಲ್ಲಿ ನಡುವಣೆಗೆ ಹಾಡಿದೆವು.
ಹಾಂ ರೀ.
ಏನ್ರಿ ಕುಲ್ಕರ್ಣಿಯವ್ರು ನಮಗೆ ಹತ್ತಿದ್ರ ಹಂಗ ಈಗ ಮಾಯಕ್ ಬಂದ್ ಆಯ್ತಂದ್ರ ಮುಗಿತ್, ಕರೆಂಟ್ ಹೋಯ್ತಂದ್ರ ಹೆಂಗ ಹಾಡವ್ರ ಅದಾರ.
ಮೈಕ್. ಹಾಂ. ಏನಾದ್ರು ಹಾಡ್ತೀರಿ, ಸೂರು ಬಳಂಗಿಲ್ಲ ರೀ. ಮತ್ತೆ ಮತ್ತೆ ಈಗೇನು ಇಲ್ರಿ, ನಾಲ್ಕು ಹಾಡ ಹಾಡ್ಬಿಡೋದು.
ನಾವು ಇನ್ನು ಹಾಡ್ಲಕತ್ತಂಗ ಹಾಡ್ಲಕತ್ತಂಗ ನಮ್ದು ಇದು ಆಗ್ತದ್ರಿ.
ಹಾಂ ಹಾಂ ರೀ.
ಹಿಂಗ ಹೊತ್ತು ನೋಡುತ್ತಾನ.
ಎಷ್ಟು ಬಗ್ಗೆ ಕ್ಯಾಸೆಟ್ ಮಾಡಿರಿ ನೀವು?
ನಾವು ಒಂದು ಐವತ್ತರವತ್ತು ಭಾಗ ಕ್ಯಾಸೆಟ್ ಮಾಡೀವ್ರಿ, ಹೆಚ್ಚಾಗ್ಯದೇನ ನಮಗೂ ನೆನಪಿಲ್ಲ.
ಹಾಂ ರೀ.
ಪದ್ಮಿನಿ ಮತ್ತು ಅಶ್ವಿನಿ ಅಶ್ವಿನಿ ಕ್ಯಾಸೆಟ್ ರೀ.
ಪದ್ಮಿನಿ. ಮೂವತ್ತೈದು ಆಗ್ಯಾವ ರೀ. ಪದ್ಮಿನಿ ಅಲ್ಲಿ ಮೂವತ್ತೈದು ಆಗ್ಯಾವ, ಹದಿನಾರು ಅಶ್ವಿನಿ ಆಗ್ಯಾವ.
ಇಲ್ಲಿ ಬಾಗೇವಾಡಿಯವರು ಚೆಟ್ಟಿಯವ್ರ ಅಂತ ಹೇಳಿ
ಗತ್ತರಿ ಗತ್ತರಿಗೆ ಒಂದು ಎಂಟು ಆಗ್ಯಾವ.
ಹೆಸ್ರು ಆಗ್ಯಾವ ಹೆಸರು.
ಏನು ಹೇಳ?
ಚೆಟ್ಟಿಯವ್ರ ಅಂತ ಹೇಳಿ ಇಲ್ಲಿ ಒಬ್ರು ಮಾಡ್ಕೊಂಡ್ರಿ.
ಹಾಂ ರೀ.
ಅವಾಗ ಕ್ಯಾಸೆಟ್ ಫಸ್ಟ್ಗೆ ಅವ್ರಿಗೆ ಮಾಡಿದೆವು.
ಹಾಂ ಹಾಂ.
ನಮಗೆ ಹಾಡ್ಲಕ್ಕೆ ಜೀಪ್ ಬೇಕಾಗಿತ್ತು.
ಹಾಂ ರೀ.
ನಾವು ಕ್ಯಾಸೆಟ್ ಕೊಟ್ಟೆವು, ಅವರು ನಮಗೆ ಜೀಪ್ ಕೊಟ್ಟರು ಒಂದು ವರ್ಷ ತನ.
ಯಾವ್ರವ್ರಿ?
ಚೆಟ್ಟಿಯರ್ ಅಂತ ಹೇಳಿ ಬರ್ತಾರೆ ಬಾಗೇವಾಡಿ.
ಹಾಂ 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 ರೀ.
ಈಗ ಅವರು ಕ್ಯಾಸೆಟ್ ಅಂಗಡಿ ಇತ್ತು, ಎಲ್ಲ ಇತ್ತು ಅವ್ರದ್ದು.
ಹಾಂ ಹಾಂ ಹಾಂ
ಈಗೆಲ್ಲ ತೆಗೆದು ಮೊಬೈಲ್ ಅದು ಮಾಡ್ತಾರೆ ಅವರು. ಅವರು ವರ್ಷ ತನ ನಮಗೆ ಜೀಪ್ ಕೊಟ್ರಿ ಹಾಡ್ಲಕ್ಕ.
ಹಾಂ ಹಾಂ
ಅವಾಗ ಜೀಪ್ ಕೊಟ್ಟಿಂದ ಇಂಡಿ ತಾಲೂಕ ಸೊನಾಳಗೌಡರು ಕೂಡ, ಹಿರೇಬೇನೂರ, ಭುಯ್ಯಾರ, ಒಂದೊಂದು ಊರು ಬಿಟ್ಟಿಲ್ರಿ ನಾವು ಅಲ್ಲಿ ಇಂಡಿ ತಾಲೂಕದಾಗ.
ಹಾಂ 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 ರೀ. ಹಾಂ ರೀ. ಹಾಂ ಹಾಂ
ಒಂದೊಂದು ಊರಿಗೆ ಹತ್ತು ಹನ್ನೊಂದು ಸಾರಿ ಹದಿನೈದು ಸಾರಿ ಆಡಿವಿ
ಹತ್ತು ಹತ್ತು ಸಾರಿ ಹಾಡಿದ್ರು.
ಹಾಂ ಹಾಂ
ಹಾಡಿವಿ. ಪ್ರತಿಯೊಂದು ಊರಿಗೆ ಸೊನಾಳಗೌಡರು, ಇಂಗ್ಲೇಶ್ವರದವರು.
ಹಾಂ ಹಾಂ
ಈ ಗೌಡ್ರು ಮತ್ತನ ಪಾಳೆ ಕೂಡಿದ್ರೆ ಅವರು ಒಂದು ಹೊಸದ ಪದ ಮಾಡ್ಕೊಂಬಂದ್ರೆ ನಾವು ಒಂದು ಹೊಸದ ಮಾಡ್ಕೊಂಬಂದು ಎದುರು ಹಾಡಿದೆವು ನಾವು.
ಭಾಳ.
ಹಾಂ
ಆ ಟೈಪ ಪ್ರತಿಯೊಂದು ಹಳ್ಳಿಗೆ ಎಲ್ಲ ಊರ ಹೆಣ್ಣು ಮಕ್ಕಳು ಇಂಗ್ಲೇಶ್ವರ ಸಿರ್ಸಲ್ಮ ಸಿರ್ಸಲ್ನ ಕರೆಸ್ತೀನಿ ಅಂದ್ರೆ ನಾವು ಸ್ವಂತ ಪಟ್ಟಿ ಕೊಡ್ತೀವಂತ ಅವರು.
ಹಾಂ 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 ಹಾಂ
ಹೆಣ್ಣು ಮಕ್ಕಳ ಪದಗಳು ಭಾಳ ಹಾಡ್ದೇವ್ರಿ.
ಹಾಂ ಹೆಣ್ಮಕ್ಳು ಪದಗಳು ಹಾಡ್ಯಾರ.
ಎಲ್ಲರಿಗೆ ಅನುಭವ ಬರಬೇಕು ಆ ಟೈಪ್ ಹಾಡಿ.
ಮತ್ತು
ಹಾಂ
ಏನ್ರಿ
ಬೀರಾನಂದ್ರಿ ಇವ ಮಾಡಿದ್ನಲ್ರಿ ಪದ, ನಮ್ಮ ನಾಗೂರು ಲಕ್ಷ್ಮಣ್ಣ ನಾರಾಯಣ ಜ್ಯೋತಿಷ ಆಗಿ ಬಂದು ಆ ಪದ ಅಂಜುಟ್ಟಿಗೆ ಇಪ್ಪತ್ನಾಲ್ಕು ತಾಸು ಹಾಡ್ಕಿರಿ.
ಹಾಂ ಹಾಂ ಹಾಂ
ಅವಾಗ ಹಾಡಿದ್ರೆ ಕೂತವ್ರೆಲ್ಲ ಅಳು ಪ ಅಳಕತ್ರ ಹಂಗೆ ಹಾಡಿದ್ರು.
ಕೊತ್ತು ಮಂದಿ ಹೇಳ್ಬೇಕ್ರಿ, ಆ ಟೈಪ್ ಹಾಡ್ದೆವು.
ಹಾಡಿದ್ರು ಮುದಿಯವ್ರ ಇದ್ದು
ಈಗ ಅದು ಬಳಗಾನೂರು ನಂದಣ್ಣ ಮಾಡಿದ ಪದ ರೀ, ನಾರಾಯಣ ಜ್ಯೋತಿಷಿಯಾಗಿ ಬಂದು ಅಂತೇಳಿ.
ಹಾಂ ಹಾಂ
ಏನ್ರಿ ಏನು ಪದ ಅವು ಎಲ್ಲ ಈಗ ಸಾಹಿತ್ಯನೇ ಇಲ್ರಿ ಯಾರ ಬಲ್ಲಿ
ಇಲ್ಲ ರೀ, ನಿಮ್ಮ ಪದಗಳು ಕೇಳಿ ಹಂಗೆ.
ಅಂಜುಟ್ಗ್ಯಾಗ ಹೆಣ್ಮಕ್ಳು ಜಗ್ಗಿರ ಅಳಕತ್ರಿ ಹಂಗೆ ಹಾಡ್ದು ಬೀರಾನಂದ ವನವಾಸ ಬಗ್ಗೆ.
ಅವನ್. ಹಾಂ, ನಮ್ಮೂರಾಗ ಹಾಡಿದವ್ರಿ ಪದ, ನಾರಾಯಣ ಜ್ಯೋತಿಷಿಯಾಗಿ ಬಂದು ಕೂಸಿನ ಕಳಿಸ್ಯಾರ ಆರಣ್ಕಂದು ಕೇಳ್ರಿ ವಿನಯ ಭಾವದಿಂದು ಹಾಡಿ ಹೇಳುವೆ ಬೀರಣ್ಣನ ಸಂದು ಅಂದಾಗ ಹೆಣ್ಮಾಳಿಗೆ ಕೂಸಿನ ಕೂಸಿನ ಕಬರಿಲ್ಲೇ ಕೂಸ್ ತಳಗ ಬೆತ್ತು.
ಹಾಂ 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 ಹಾಂ
ಆ ಟೈಪ್ ಹೆಣ್ಮಕ್ಳು ಇದು ಆಗಿ ತಲ್ಲಿನ ಹಾಕಿ ಕೂತಿದ್ರು ಅವರು.
ಇದು ಇದ್ದಂಗೆ ಆಗುದ್ರಿ.
ಏನ್ರಿ ಕ್ಯಾಸೆಟ್
ಹಾಂ ರೀ.
ಪದ್ಮಿನಿ
ಫಸ್ಟಿಗೆ ಪದ್ಮಿನಿ ಅವ್ರಿಗೆ ಮೂವತ್ತ
ಹಾಂ ಐದು ಬರ್ರಿ.
ಐದು ಕೆಲಸ.
ಐದು ಭಾಗ ಕ್ಯಾಸೆಟ್ ಕೊಟ್ಟಿವಿ.
ಹೇಳ ಮುಂದಿನ ಹೇಳ್ರಿ.
ಅಲ್ಲಿಂದ ಅಶ್ವಿನಿಗೆ ಹದಿನಾರು ಕೊಟ್ಟಿವ್ರಿ.
ಅಶ್ವಿನಿ ಹದಿನಾರು,
ಹಾಂ ಬಾ ಹಾಂ ರೀ.
ಅಶ್ವಿನಿ ಅವ್ರಿಗೆ ಹದಿನಾರು ಕೊಟ್ಟಿವಿ.
ಗತ್ತರಿಗೆ ಆರು,
ಗತ್ತರಿಗೆ ಒಂದು ನಾಲ್ಕು ಭಾಗ ಮಾಡೀವಿ.
ಹಾಂ ರೀ.
ಗತ್ತರಿಗೆ ನಾಲ್ಕು ಭಾಗ, ಚಡಿಚಾಣದವ್ರಿಗೆ ಒಂದು ಐದು ಆರು ಭಾಗ ತನ ಮಾಡಿರ್ಬೇಕು, ಅವ್ರಿಗೆ ಆರು ಭಾಗ ತನ ಕೊಟ್ಟಿವ್ರಿ.
ಹಾಂ ರೀ.
ಹುಲ್ಕಂಟಿ
ಕುಲ ಅಲ್ಲಿಂದ ಹುಲಕಂಟಿ ಅಂತೇಳಿ
ಹೇರ್
ಹಾಂ
ಎಲ್ಲಿ ಗುಲ್ಬರ್ಗ ಜಿಲ್ಲಾ ಬರ್ತಿರ್ಬೇಕ್ರಿ.
ಹೇರ ಹಾಂ.
ಹಾಂ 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 ರೀ.
ಗುಲ್ಬರ್ಗ ಜಿಲ್ಲೆದಾಗ ಹುಲಕಂಠೇಶ್ವರ ಅಂತೇಳಿ ಅಲ್ಲಿ ಒಂದು ಕ್ಯಾಸೆಟ್ ಮಾಡಿದೆವ್ರಿ. ಅಲ್ಲಿ ಆ ಕ್ಯಾಸೆಟ್ ಮಾಡಿದೆವ್ರಿ.
ಹಾಂ ರೀ. ಹಾಂ ಇಟ್ಟು.